ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ murali. ಓಂ ಶಾಂತಿ. ಬಾಪ್ದಾದಾ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ನಾವು ಮಕ್ಕಳು ಪುನಃ ನಮ್ಮ ನೆಲೆಯನ್ನು ತಲುಪಿದ್ದೀವಿ. ಅಂದರೆ ನಾವು ಏನ ನೆಲೆಯನ್ನು ತಲುಪಿದ್ದೀವಿ ಅಂದರೆ, ಈಗ ನಮ್ಮ ತಂದೆಯ ಮೂಲಕ ನಾವು ರಚಯಿತ ಮತ್ತು ರಚನೆಯ ಜ್ಞಾನವನ್ನು ತಿಳ್ಕೊಂಡಿದ್ದೀವಿ. ನಮ್ಮ ನೆಲೆಯನ್ನು ನಾವು ತಲುಪಿದ್ದೀವಿ ಅಂದರೆ ನಾವೀಗ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಯಾಕೆ ಮಾಡಬೇಕು, ಇದೆಲ್ಲ ತಿಳ್ಕೊಂಡು ಮತ್ತು ನಾನು ಯಾರು ಅಂತ ಅರ್ಥಕೊಂಡು ನನ್ನವರು ಯಾರು ಅವರನ್ನು ನಾನು ಈಗ ನೆನಪು ಮಾಡ್ತಾಯಿದ್ದೀನಿ. ಈಗ ತಂದೆಯ ಮೂಲಕ ನಾವೇನು ಪಡ್ಕೊಂಡಿದ್ದೀವಿ, ರಚಯಿತ ಮತ್ತು ರಚನೆಯ ಜ್ಞಾನವನ್ನು ಪಡ್ಕೊಂಡಿದ್ದೀವಿ. ಅದರಿಂದ ಖುಷಿಯಲ್ಲಿ ರೋಮಾಂಚನ ಆಗಿಬಿಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕಂದರೆ ಪರಮಾತ್ಮ ಏನು ಜ್ಞಾನ ತಿಳಿಸ್ತಾ ಇದ್ದಾರೆ ಅದು ನಮ್ಮ ಜೀವನ ಹೇಗೆ ನಡೆಸ್ಕೊಬೇಕು, ಜೀವನದಲ್ಲಿ ಪರಿವರ್ತನೆಯನ್ನು ಹೇಗೆ ತಗೊಂಬರ್ಬೇಕು, ಇದೆಲ್ಲದರನ್ನು ಸಹ ಏನು ಮಾಡಿರ್ತಾರೆ ತಂದೆ ಜ್ಞಾನವನ್ನು ತಿಳಿಸಿರ್ತಾರೆ. ಸತ್ಯುಗ ತ್ರೇತಾಯುಗ ಒಂದು ಕಡೆ ಇಟ್ಟರು ಈ ಜನ್ಮದಲ್ಲಿ ನಾವು ಸುಖದ ಅನುಭವ ಹೇಗೆ ಮಾಡೋದು, ಇವೆಲ್ಲವನ್ನು ಸಹ ತಂದೆ ಏನು ಮಾಡ್ತಾರೆ ತಿಳಿಸ್ತಾ ಇದ್ದಾರೆ. ಅದರಿಂದ ನಾವು ಅಪಾರವಾದ ಖುಷಿಯಲ್ಲಿ ಇರಬೇಕು, ತುಂಬ ರೋಮಾಂಚನ ಆಗಬೇಕು ಖುಷಿಯಲ್ಲಿ ಅಂತ ತಂದೆ ಹೇಳ್ತಿದ್ದಾರೆ. ರಚನೆ ರಚಯಿತ ಈ ವ್ಯತ್ಯಾಸವನ್ನೇ ಸಹ ನಾವು ಗೊತ್ತಿರಲಿಲ್ಲ. ರಚಯಿತ ಯಾರು, ರಚನೆ ಯಾರು, ಏನು ಮಾಡ್ತಾರೆ ರಚಯಿತ ಬಂದು, ಯಾವುದರ ರಚನೆ ಮಾಡ್ತಾರೆ, ಇದು ಯಾವುದೂ ಸಹ ನಮಗೆ ಗೊತ್ತಿರಲಿಲ್ಲ. ಈಗ ಪರಮಾತ್ಮನ ಕರ್ತವ್ಯ ಏನು? ಪರಮಾತ್ಮನ ಕರ್ತವ್ಯ ಏನಂದರೆ ಸಂಗಮಯುಗದಲ್ಲಿ ಬಂದು ಸತ್ಯುಗದ ಸ್ಥಾಪನೆಯನ್ನು ಮಾಡುವಂಥದ್ದು. ಜೊತೆಗೆ ನಮ್ಮ ಮಕ್ಕಳ ತನ್ನ ಮಕ್ಕಳನ್ನು ದತ್ತು ತಗೊಂಡು ತನ್ನ ಮಕ್ಕಳಲ್ಲಿ ಪರಿವರ್ತನೆ ತಗೊಂಬಂದು ತನ್ನ ಮಕ್ಕಳಿಗೆ ರಾಜ್ಯವನ್ನು ಕೊಟ್ಟು ತನ್ನ ಮಕ್ಕಳು ಆ ರೀತಿ ಯೋಗ್ಯರಾಗಿ ಮಾಡಿ ಈ ಜನ್ಮದಲ್ಲೇ ಅಂದರೆ ಸಂಗಮಯುಗದಲ್ಲಿ ಯಾವ ಜನ್ಮವನ್ನು ಮಕ್ಕಳು ಪಡ್ಕೊಂಡಿರ್ತಾರೆ ಆ ಜನ್ಮದಲ್ಲೇ ಖುಷಿಯ ಅನುಭವ ಮಾಡುವಂಥದ್ದು, ಆ ಜನ್ಮದಲ್ಲೇ ಪರಮಾತ್ಮನ ಗುಣಗಳ ಅನುಭವ ಮಾಡಿ ಯಾವ್ಯಾವ ಆತ್ಮಗಳಿಗೆ ಅವಶ್ಯಕತೆ ಇದೆ ಆ ಆತ್ಮಗಳನ್ನು ತಲುಪಿಸುವಂಥದ್ದು, ಇವೆಲ್ಲವೂ ಸಹ ಎಷ್ಟು ದೊಡ್ಡದಾದಂತಹ ಕೆಲಸವನ್ನು ತಂದೆ ಕೊಟ್ಟಿದ್ದಾರೆ, ಪೋಸ್ಟನ್ನು ಕೊಟ್ಟಿದ್ದಾರೆ. ಈ ಪೋಸ್ಟಿಗೆ ನಾವು ಯೋಗ್ಯರಾಗಿದ್ದೀವಾ ಚೆಕ್ ಮಾಡ್ಕೊಬೇಕು. ಯೋಗ್ಯರು ಹೇಗಾಗ್ತೀವಿ? ತಂದೆ ಏನು ಜ್ಞಾನವನ್ನು ತಿಳಿಸ್ತಾರೆ ಆ ಜ್ಞಾನವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಅದು ಹೇಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಬೇಕು ಅನ್ನುವಂತಹ ವಿಧಾನ ಅಥವಾ ವಿಧಿಯನ್ನು ಯಥಾರ್ಥವಾಗಿ ತಿಳ್ಕೊಂಡ್ರೆ ಆವಾಗ ಏನಾಗುತ್ತೆ, ನಾವು ಅದನ್ನು ಅನುಭವ ಮಾಡ್ಬೋದು, ರಿಸಲ್ಟ್ ಆವಾಗ ಅಕ್ಯುರೇಟಾಗಿ ಸಿಗುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಇಷ್ಟೊಂದೆಲ್ಲ ಮಾಡುವಂತಹ ತಂದೆ ನಮಗೆ ಸಿಕ್ಕಿದ್ದಾರೆ ಅಂದಮೇಲೆ ನಾವು ಅಪಾರವಾದ ಖುಷಿಯಲ್ಲಿ ಇರಬೇಕು, ಖುಷಿಯಲ್ಲಿ ರೋಮಾಂಚನ ಆಗಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆ ಆಗಿದೆ, ಈ ಸಮಯದಲ್ಲಿ ತಂದೆಯು ನೀವು ಮಕ್ಕಳ ಶೃಂಗಾರವನ್ನೇಕೆ ಮಾಡುತ್ತಿದ್ದಾರೆ ಅಂದರೆ, ಈ ಸಮಯದಲ್ಲಿ ತಂದೆ ನಾವು ಆತ್ಮಗಳ ಶೃಂಗಾರವನ್ನು ಮಾಡ್ತಾ ಇದ್ದಾರೆ. ಏನಕ್ಕೆ ಮಾಡ್ತಾ ಇದ್ದಾರೆ? ಏನಕ್ಕೆ ಅಂದರೆ ಉತ್ತರ ಕೊಡ್ತಾ ಇದ್ದಾರೆ, ಈಗ ನಾವು ಮಕ್ಕಳು ನಮ್ಮ ಮಾವನ ಮನೆಗೆ ಹೋಗಬೇಕಾಗಿದೆ, ಅಂದರೆ ವಿಷ್ಣುಪುರಿಗೆ ಹೋಗಬೇಕಾಗಿದೆ. ತಂದೆ ಏನು ಹೇಳ್ತಾರೆ ಅಂದರೆ, ಸತ್ಯುಗ ಏನಿದೆ ಅದು ವಿಷ್ಣುಪುರಿ ಅಂತ ಹೇಳ್ತಾರೆ. ಇಲ್ಲಿ ನಾವು ಜ್ಞಾನರತ್ನಗಳಿಂದ ಶೃಂಗಾರ ಆಗಿ ವಿಶ್ವದ ಮಹಾರಾಜ ಮಹಾರಾಣಿಯರು ಆಗ್ತಾ ಇದ್ದೀವಿ. ಅಂದರೆ ಜ್ಞಾನದಿಂದ ಶೃಂಗಾರ ಅಂದರೆ ಏನು? ಆತ್ಮನಲ್ಲಿ ಏನು ತಕ್ಕಿಡ್ದಿದೆ ಆ ತುಕ್ಕು ಕ್ಲೀನಾಗಿ ಪರಮಾತ್ಮನ ಗುಣಗಳೇನಿದೆ ಆ ಗುಣಗಳನ್ನು ಅನುಭವ ಮಾಡಿ ಬೇರೆಯವ್ರಿಗೆ ಅನುಭೂತಿ ಮಾಡಿಸಿ ಆ ಸ್ಟೇಜಲ್ಲಿ ಇರುವಂಥದ್ದು. ಆ ಸ್ಟೇಜಲ್ಲಿ ತಲುಪಿದ್ರೇ ಏನಾಗುತ್ತೆ, ನಾವು ವಿಶ್ವಕ್ಕೆ ಮಹಾರಾಜ ಮಹಾರಾಣಿಯರು ಆಗ್ತೀವಿ. ಅದರಿಂದ ಈಗ ನಾವು ಮಾವನ ಮನೆಗೆ ಹೋಗ್ಬೇಕಂದ್ರೆ, ಈಗ ಒಂದು ಲೌಕಿಕದಲ್ಲೂ ಅಷ್ಟೇ, ಒಂದು ಹೆಣ್ಮಗು ತಂದೆ ತಾಯಿ ಮನೇಲಿ ಇರಬೇಕಾದ್ರೆ ಹೆಂಗಿರ್ತಾರೆ, ಮಾವನ ಮನೆಗೆ ಹೋಗ್ಬೇಕಾದ್ರೆ ಏನು ಮಾಡ್ತಾರೆ, ಮದುವೆ ಆಯಿತು ಅಂದರೆ ಎಲ್ಲ ಶೃಂಗಾರ ಮಾಡಿಬಿಟ್ಟು ಏನು ಮಾಡ್ತಾರೆ, ಕರೆಸ್ತಾರೆ. ಆದರೆ ಇಲ್ಲಿ ಪರಮಾತ್ಮ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಅಲ್ಲಿ ಶರೀರದ ಶೃಂಗಾರ ಮಾಡ್ಕೊತಾರೆ, ಹಣ ಆಸ್ತಿ ಅಂತಸ್ತು ಆ ಇದರಲ್ಲಿ ಇರ್ತಾರೆ. ಆದರೆ ನೀವು ಮಕ್ಕಳು ಇಲ್ಲಿ ಏನು ಮಾಡ್ತಿದ್ದೀರಾ, ಇಲ್ಲಿ ಆತ್ಮಿಕ ಶೃಂಗಾರವನ್ನು ಮಾಡ್ಕೊತಾ ಇದ್ದೀರಾ. ಒಬ್ಬ ಪರಮಾತ್ಮ ತಂದೆ ಏನಾಗಿದ್ದಾರೆ, ನಮಗೆ ಪ್ರಿಯತಮ ಆಗಿದ್ದಾನೆ. ಸೊ ಆ ಪ್ರಿಯತಮನನ್ನು ನೆನಪು ಮಾಡಿ ನಾವು ಆ ಆತ್ಮನಲ್ಲಿ ಶೃಂಗಾರ ಪಡ್ಕೊಂಡು ನಾವೇನು ಮಾಡ್ತೀವಿ, ಸತ್ಯುಗದಲ್ಲಿ ಮತ್ತೆ ಜನ್ಮವನ್ನು ತೆಗೆದುಕೊಳ್ತೀವಿ. ಅದರಿಂದ ಪರಮಾತ್ಮ ಏನು ಹೇಳ್ತಿದ್ದಾರೆ ಅಂದರೆ, ಈಗ ಈ ಸಂಗಮಯುಗದಲ್ಲಿ ಇದ್ದೀವಿ ನಾವು, ಈಗ ತಂದೆ ಮನೆಯಿಂದ ಮಾವನ ಮನೆಗೆ ಹೋಗಬೇಕು. ಯಾರು ಕರ್ಕೊಂಡು ಹೋಗ್ತಾರೆ ತಂದೆ ಮನೆಗೆ? ತಂದೆಯೇ ಬಂದು ತಂದೆ ಮನೆಗೆ ಕರ್ಕೊಂಡು ಹೋಗ್ತಿದ್ದಾರೆ. ತಂದೆ ಮನೆಯಿಂದ ಮಾವನ ಮನೆಗೆ ಕರೆದುಕೊಂಡು ಹೋಗಲು ತಂದೆಯು ಶಿಕ್ಷಕನಾಗಿ ಓದಿಸುತ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂದರೆ ಇಲ್ಲಿಂದ ನಮ್ಮ ಮನೆ ಯಾವುದು, ನನ್ನ ತಂದೆ ಮನೆ ಯಾವುದು, ಪರಂಧಾಮ, ಮಾವನ ಮನೆ ಯಾವುದು, ಸತ್ಯುಗ. ಸೊ ಇಲ್ಲಿಂದ ತಂದೆಯ ಮನೆಗೆ ಹೋಗ್ಬೇಕಾದ್ರೆ ಏನು ಹೆಂಗೆ ಹೋಗ್ತೀವಿ, ಪ್ಯೂರ್ ಆಗಿ ಹೋಗ್ತೀವಿ. ಇಲ್ಲಿ ಏನು ನಾವು ಓದಿ ನಮ್ಮ ಆತ್ಮನಲ್ಲಿ ಶೃಂಗಾರ ಮಾಡಿಕೊಂಡು ನಾವೇನು ಅನುಭವ ಮಾಡ್ತೀವಿ ಅದರ ಆಧಾರದ ಮೇಲೆ ಏನಾಗುತ್ತೆ, ಸತ್ಯುಗದಲ್ಲಿ ಜನ್ಮ ಪಡ್ಕೊತೀವಿ. ಅದಕ್ಕೆ ಆಧಾರವಾಗಿ ಶಿಕ್ಷಣವನ್ನು ತಂದೆ ಏನು ಮಾಡ್ತಿದ್ದಾರೆ, ಬಂದು ಕೊಡ್ತಾ ಇದ್ದಾರೆ ಅಂತ ತಿಳಿಸ್ತಾ ಇದ್ದಾರೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಬೆಳಗ್ಗೆ ಬೆಳಿಗ್ಗೆ ಅಮೃತ ವೇಳೆಯಲ್ಲಿ ಎದ್ದು ವಿಚಾರ ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಏನು ವಿಚಾರ ಮಾಡಬೇಕು? ನನಗೆ ಅದು ಬೇಕು, ನನಗಿದು ಬೇಕು, ನನಗೆ ಅದಾಗಿಲ್ಲ, ನನಗಿದಾಗಿಲ್ಲ, ಇವ್ರು ಹಿಂಗಂದ್ರು ಅವ್ರು ಹಂಗಂದ್ರು, ಇದು ಮಾಡಬೇಕಾ? ಖಂಡಿತ ಅಲ್ಲ. ಅಮೃತ ವೇಳೆಯಲ್ಲಿ ಎದ್ದು ಏನು ಮಾಡಬೇಕು? ಕಂಪ್ಲೀಟ್ ತಂದೆಯ ನೆನಪಲ್ಲಿ ಇರಬೇಕು. ತಂದೆ ಯಾರಾಗಿದ್ದಾರೆ? ನಮ್ಮ ತಂದೆ ಆಗಿದ್ದಾರೆ, ನನ್ನ ತಂದೆ ಆಗಿದ್ದಾರೆ, ಅವರು ಶಿಕ್ಷಕನೂ ಆಗಿದ್ದಾರೆ ಅಂತ ನನ್ನ ತಂದೆ ಅನ್ನುವಂತಹ ಭಾವನೆ ನಮ್ಮಲ್ಲಿ ಬರಬೇಕು. ಮತ್ತು ತಂದೆ ಏನು ಮಾಡ್ತಿದ್ದಾರೆ, ನಮ್ಮನ್ನು ಜ್ಞಾನರತ್ನಗಳಿಂದ ಶೃಂಗಾರ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ತಂದೆ ಯಾರಾಗಿದ್ದಾರೆ? ಪತಿಯರ ಪತಿಯಾಗಿದ್ದಾರೆ. ಅಂದರೆ ಇಲ್ಲಿ ಆತ್ಮರಾಮ ಅಲ್ವಾ ಪರಮಾತ್ಮ. ಪರಮಾತ್ಮ ಏನಾಗಿದ್ದಾರೆ? ಪ್ರಿ ಒಬ್ಬ ಪ್ರಿಯತಮ ಆಗಿದ್ದಾರೆ. ನಾವೆಲ್ಲ ಯಾರಾಗಿದ್ದೀವಿ? ನಾವೆಲ್ಲ ಆತ್ಮಗಳು ಪ್ರಿಯತಮೆಯರಾಗಿದ್ದೀವಿ.
ನಾವು ಶರೀರದ ರೂಪದಲ್ಲಿ ಪುರುಷ ಸ್ತ್ರೀ ಅನ್ನುವುದು ವ್ಯತ್ಯಾಸ ಬರ್ಬೋದೇ ಹೊತ್ತು ಆತ್ಮದ ರೂಪದಲ್ಲಿ ನಾವೆಲ್ಲ ಪುರುಷರಾಗಿದ್ದೀವಿ. ಅಂದರೆ ಇಲ್ಲಿ ಪರಮಾತ್ಮ ಯಾವ ರೀತಿಯಲ್ಲಿ ಹೇಳ್ತಾ ಇದ್ದಾರೆ ಅಂದರೆ, ಆತ್ಮನ ರೀತಿ ಪುರುಷ ಆಗಿದ್ದೀವಿ ಅಂದರೆ ಯಾವಾಗ ಬರುತ್ತೆ ಅಂದರೆ, ನಾವು ತಂದೆಗೆ ಮಕ್ಕಳಾದಾಗ ಅಧಿಕಾರಿ ಆಗ್ತೀವಿ. ಈಗ ಗಂಡು ಮಕ್ಳಿಗೆ ಅಲ್ವಾ ಆಸ್ತಿ ಕೊಡೋದು ಲೌಕಿಕದಲ್ಲೂ, ಹೆಣ್ಮಕ್ಳಿಗೆ ಎಲ್ಲಿ ಕೊಡ್ತಾರೆ? ಕೊಡೋದಿಲ್ಲ. ಅದೇ ರೀತಿ ಇಲ್ಲಿ ತಂದೆ ಮಕ್ಕಳಾಗಿದ್ದೀವಿ ಅಂದಮೇಲೆ ಆತ್ಮನ ರೀತಿಯಲ್ಲಿ ಪುರುಷರಾಗಿದ್ದೀವಿ ಅಂತ ತಂದೆ ಪುರುಷೋತ್ತಮರಾಗಬೇಕು ಅಂತ ಹೇಳ್ತಾರೆ. ಅಂದರೆ ಆತ್ಮ ಪುರುಷ ಉತ್ತಮ ಆಗಬೇಕು ಅಂತ. ಯಾಕೆ ಆತ್ಮ ಯಾವಾಗ ತಂದೆಯ ಮಗು ಆಗುತ್ತೆ ಆವಾಗ ಆಸ್ತಿಗೆ ಅಧಿಕಾರಿ ಆಗ್ಬಿಡ್ತೀವಿ. ಇದು ಒಂದು ರೀತಿ ಹೇಳ್ತಾರೆ. ಆದರೆ ರಾಮ ಸೀತೆಯರ ರೀತಿ ಹೇಳ್ಬೇಕಂದ್ರೆ, ಒಬ್ಬ ಆತ್ಮ ಯಾರು, ಪರಮಾತ್ಮ ಯಾರಿದ್ದಾರೆ, ಆ ಪರಮಾತ್ಮ ಯಾರಾಗಿದ್ದಾರೆ? ರಾಮ ಆಗಿದ್ದಾರೆ. ನಾವೆಲ್ಲ ಯಾರಾಗಿದ್ದೀವಿ? ಪುರುಷ ಇರ್ಬೋದು, ಸ್ತ್ರೀ ಇರ್ಬೋದು, ನಾವೆಲ್ಲ ಆತ್ಮಿಕ ಸೀತೆಯರಾಗಿದ್ದೀವಿ. ಶರೀರದ ರೀತಿಯಲ್ಲಿ ಪುರುಷನೇ ಇರ್ಬೋದು ಅಥವಾ ಸ್ತ್ರೀನೇ ಇರ್ಬೋದು, ಆದರೆ ಆತ್ಮಿಕ ರೀತಿಯಲ್ಲಿ ನಾವೆಲ್ಲ ಒಬ್ಬ ರಾಮನ ಸೀತೆಯರಾಗಿದ್ದೀವಿ ಅಂತ ತಂದೆ ತಿಳಿಸ್ತಾರೆ. ಅಂದಮೇಲೆ ನಮ್ಮ ಪತಿಯರಿಗೂ ಸಹ ಯಾರಾದರೂ ಪರಮಾತ್ಮ ಪತಿಯಾದ್ರಲ್ವಾ? ಅದರಿಂದ ಪತಿಯರ ಪತಿ ಯಾರಾಗಿದ್ದಾರೆ? ಪರಮಾತ್ಮ ಆಗಿದ್ದಾರೆ. ಈ ರೀತಿ ವಿಚಾರ ಮಾಡ್ತಾ ಅಪಾರವಾದ ಖುಷಿಯ ಅನುಭವವನ್ನು ಮಾಡಬೇಕು. ಈಗ ಆತ್ಮಗಳು ಎಲ್ಲ ಸೀತೆ ಆಗಿದ್ದಾರೆ ಅಂದರೆ ಆತ್ಮಗಳ ಪತಿ ಯಾರು? ಪರಮಾತ್ಮ. ಈಗ ಪರಮಾತ್ಮ ಯಾರಾಗಿದ್ದಾರೆ? ಪ್ರಿಯತಮನೂ ಆಗಿದ್ದಾರೆ. ನಾವೆಲ್ಲ ಆತ್ಮಗಳು ಯಾರಾಗಿದ್ದೀವಿ? ಪ್ರಿಯತಮೆಯರು ಆಗಿದ್ದೀವಿ. ನಾವೆಲ್ಲ ಒಬ್ಬ ತಂದೆಯ ಮಕ್ಕಳು ಸಹ ಆಗಿದ್ದೀವಿ, ಜೊತೆಗೆ ಅಧಿಕಾರಿಗಳು ಆಗಿದ್ದೀವಿ. ಇದೆಲ್ಲ ಏನು ಮಾಡಬೇಕು? ನೀಟಾಗಿ ಅರ್ಥ ಮಾಡಿಕೊಂಡು ಇದರ ಅನುಭವದಲ್ಲಿದ್ದು ಅಪಾರವಾದ ಖುಷಿಯನ್ನು ನಾವು ಅನುಭವ ಮಾಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇದೆಲ್ಲ ಮೆಲ್ಕಾಕ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ತಂದೆ ಏನು ಹೇಳ್ತಾರೆ, ನಾವು ಭಕ್ತಿ ಮಾರ್ಗದಲ್ಲಿ ಏನು ನಮಗೆ ನಿಮ್ಮ ಪಾದಗಳಲ್ಲಿ ಜಾಗ ಕೊಡಿ ಅಂತ ಬೇಡ್ಕೊಂಬಂದ್ವಿ. ಈಗ ತಂದೆ ಏನು ಮಾಡಿದ್ದಾರೆ, ಪಾದಗಳಲ್ಲ ಮಗು, ನೀನು ನನ್ನ ಹೃದಯ ಸಿಂಹಾಸನ ಅಧಿಕಾರಿ ಮಗು ಆಗಿದ್ಯಾ ಅಂತ ಹೃದಯದಲ್ಲಿ ಜಾಗ ಕೊಟ್ಟಿದ್ದಾರೆ. ಇಷ್ಟು ಮಾಡುವಂಥ ತಂದೆ ಅವರ ನೆನಪು ಮಾಡಲ್ಲ ಅಂತ ನಾವು ಕಂಪ್ಲೇಂಟ್ ಮಾಡ್ತೀವಿ, ನಮಗೆ ನೆನಪೇ ಇರಲ್ಲ ಅಂತ. ಅಷ್ಟು ಮಾಡ್ತಾ ಇದ್ದಾರೆ ಅಂತ ನಾವು ಮೆಲುಕು ಹಾಕಿದಾಗ ನಮ್ಗೆ ಅವರು ಮರ್ತೋಗ್ತಾರಾ? ಈಗ ಲೌಕಿಕದಲ್ಲಿ ಯಾರಾದರೂ ಒಂದು ಗಿಫ್ಟ್ ಕೊಟ್ಬಿಡ್ಲಿ, ಸಾಯೋವರೆಗೂ ನೆನ್ಪಿಟ್ಕೊತೀವಿ. ಅದೇ ಇಲ್ಲಿ ಪರಮಾತ್ಮ ಇಷ್ಟು ನಮಗೆ ಜೀವನ ಹೇಗೆ ನಡೆಸೋದು ಅಂತ ವಾಸ್ತವಿಕತೆ ಅರ್ಥ ಮಾಡಿಸಿ ಇಷ್ಟು ಮಾಡಿಸ್ತಾ ಇದ್ದಾರೆ ಅಂದಮೇಲೆ ಅವ್ರು ನೆನಪಿರಲ್ಲ ಅಂದರೆ ಹೇಗೆ? ನಾವು ಯೋಚನೆ ಮಾಡಬೇಕಲ್ವಾ? ಧಾರಣೆ ಎರಡನೇ ಪಾಯಿಂಟ್ ಆಗಿದೆ. ಪ್ರತಿಯೊಬ್ಬರ ಪುರುಷಾರ್ಥವನ್ನು ಸಾಕ್ಷಿಯಾಗಿ ನೋಡಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾರ್ಯಾರು ಏನೇನು ಪುರುಷಾರ್ಥ ಮಾಡ್ತಾ ಇದ್ದಾರೆ ಸಾಕ್ಷಿಯಾಗಿ ನೋಡಿ. ನಿಮ್ಮ ಫೋಕಸ್ ಏನಿದ್ರು ನಿಮ್ಮ ಪುರುಷಾರ್ಥದ ಕಡೆ ಗಮನ ಇರಬೇಕು. ಅವ್ರು ಹಂಗೆ ಮಾಡ್ತಾರೆ, ಇವ್ರು ಹಿಂಗೆ ಮಾಡ್ತಾರೆ, ಇವ್ರು ಇಷ್ಟು ವರ್ಷ ಆಯಿತು ಜ್ಞಾನಕ್ಕೆ ಬಂದು, ಇವರಲ್ಲೇ ಪರಿವರ್ತನೆ ಬಂದಿಲ್ಲ, ನಾನು ಹಾಗೆ ಆಗ್ತೀನಿ, ಇಲ್ಲ. ಅವರು ಅವ್ರ ಕರ್ಮವನ್ನು ಅಕ್ಯುರೇಟಾಗಿ ಮಾಡ್ತಾ ಇರ್ತಾರೆ. ನಮ್ಮದೇನಂದರೆ ಕೆಲಸ, ನಮ್ಮ ಕರ್ಮ ಏನಿದೆ ಆ ಕರ್ಮ ಯಾವತ್ತೂ ಸುಕರ್ಮ ಆಗಿರಬೇಕು. ಪರಮಾತ್ಮನ ಜೊತೆ ಇದ್ದು ಮಾಡಿ ಆ ಕರ್ಮದ ಫಲವನ್ನು ಯಥಾರ್ಥ ರೀತಿಯಲ್ಲಿ ಪರಮಾತ್ಮನಿಗೆ ಕೊಟ್ಬಿಡ್ಬೇಕು. ಕರ್ಮ ಮಾಡ್ತಾ ಇರೋದು ಪರಮಾತ್ಮನೇ, ಅದ್ರ ಫಲ ಏನು ಬರುತ್ತೆ ಅದನ್ನು ಸಹ ಪರಮಾತ್ಮನಿಗೆ ಕೊಟ್ಬಿಡ್ಬೇಕು. ಪ್ರತಿ ಹೆಜ್ಜೆಯಲ್ಲೂ ಅನುಭವ ಮಾಡ್ತಾ ಹೋಗ್ಬೇಕು. ಇದನ್ನ ನೀವು ಮಕ್ಕಳು ಗಮನ ಕೊಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಶ್ರೇಷ್ಠ ಪದವಿಯ ಅವಕಾಶ ಅಂತೂ ಇದೆ, ಆದರೆ ನೀವು ಮಕ್ಕಳು ಏನು ಮಾಡ್ಬೇಕು? ಅದಕ್ಕೆ ತಮೋಪ್ರಧಾನರಿಂದ ಸತೋಪ್ರಧಾನರು ಆಗಲೇಬೇಕು. ಅವಾಗ ಮಾತ್ರ ನಿಮಗೆ ಶ್ರೇಷ್ಠ ಪದವಿಗೆ ಯೋಗ್ಯರಾಗ್ತೀರಾ. ಅವಕಾಶ ಅಂತೂ ಇದೆ ಮಕ್ಕಳೇ, ಆದರೆ ಹೇಗೆ ಉಪಯೋಗ ಮಾಡ್ಕೊತೀರಾ ನಿಮ್ಮ ಕೈಯಲ್ಲಿ ಬಿದ್ದಿದ್ದು ಬಿಟ್ಟಿದ್ದು ಅಂತ ತಂದೆ ಹೇಳ್ತಿದ್ದಾರೆ. ಇಂದಿನ ವರದಾನ ಆಗಿದೆ, ನಿರ್ವಿಕಾರಿಯ ಶಕ್ತಿಯ ಮೂಲಕ ಸೂಕ್ಷ್ಮವತನ ಅಥವಾ ಮೂರು ಲೋಕಗಳ ಅನುಭವ ಮಾಡುವಂತಹ ಶ್ರೇಷ್ಠ ಭಾಗ್ಯವಂತ ಭವ ಅಂತ ಹೇಳ್ತಿದ್ದಾರೆ. ಯಾಕೆ ಹಿಂಗೆ ಹೇಳ್ತಿದ್ದಾರೆ? ಈಗ ನಮ್ಮಲ್ಲಿ ವಿಕಾರತನ ಇತ್ತಂದರೆ ನಮಗೆ ಆತ್ಮದ ಅನುಭವ ಆಗೋದಿಲ್ಲ. ಈಗ ಆತ್ಮ ಯಾವುದು? ಒಂದು ಶಕ್ತಿ. ಆ ಶಕ್ತಿಯನ್ನು ತಗೊಂಡು ಮನಬುದ್ಧಿಯ ಮೂಲಕ ಪರಮಾತ್ಮನ ಜೊತೆ ಜೋಡಣೆ ಮಾದ ಮಾಡಿದಾಗ ಪರಮಾತ್ಮನಲ್ಲಿರುವಂತಹ ಗುಣಗಳು ನನ್ನ ಆತ್ಮನಿಗೆ ಅನುಭವ ಆಗುತ್ತೆ. ಆದರೆ ಆ ಅನುಭವ ಆಗಬೇಕಂದ್ರೆ ಮೊದಲು ನನ್ನ ಮನಸ್ಸು ಶುದ್ಧವಾಗಿ ಇರಬೇಕು. ಮನೀಗ ನಾವು ಒಂದು ಪಾತ್ರೆಯಲ್ಲಿ ಅಡುಗೆ ಮಾಡಿರ್ತೀವಿ, ಆ ಪಾತ್ರೆಯನ್ನು ನಾವು ಕ್ಲೀನೇ ಮಾಡಲ್ಲ, ಸುಮಾರು ದಿವಸ ಹಂಗೆ ಬಿಟ್ಬಿಡ್ತೀವಿ. ತಿರ್ಗಾ ನಾವು ಯಾರೋ ಒಬ್ಬರು ನಮ್ಮ ನೆಂಟರು ಮನೆಗೆ ಬರ್ತಾ ಇದ್ದಾರೆ, ನಾವು ಅಡುಗೆ ಮಾಡಬೇಕಂದ್ರೆ ಯಾವ ಪಾತ್ರೆಯಲ್ಲಿ ಮಾಡ್ತೀವಿ? ಸ್ವಚ್ಛ ಆಗಿರೋ ಪಾತ್ರೆಯಲ್ಲಿ ಮಾಡ್ತೀವ ಅಥವಾ ಅದೇ ಗಲೀಜು ಪಾತ್ರೆಯಲ್ಲಿ ಮಾಡ್ತೀವ? ಗಲೀಜು ಪಾತ್ರೆಯಲ್ಲಿ ತಿರ್ಗಾ ಹಾಲನ್ನು ಹಾಕಿದ್ರೆ ಹಾಲು ಇರುತ್ತಾ? ಇಲ್ಲ ಅಲ್ವಾ? ಅದೇ ರೀತಿ ನಾವು ನಮ್ಮ ಮನಸ್ಸನ್ನು ಕಲ್ಪದಲ್ಲಿ ಸಂಗಮಯುಗದಲ್ಲಿ ಕ್ಲೀನ್ ಮಾಡ್ಕೊಳ್ತೀವಿ. ಮತ್ತು ಸತ್ಯುಗದಲ್ಲಿ ಯಾವಾಗ ನಾವು ಪರಂಧಾಮ ಬಿಟ್ಟು ಪಾತ್ರ ಮಾಡೋದಕ್ಕೆ ಬಂದ್ವಿ, ಅಲ್ಲಿಂದ ಹಿಡಿದು ಐದು ಸಾವಿರ ವರ್ಷವರೆಗೂ ನಾವು ನಮ್ಮ ಮನಸ್ಸನ್ನು ಶುದ್ಧನೇ ಮಾಡ್ಕೊಂಡಿಲ್ಲ. ಏನೇನೆಲ್ಲ ಮಾಡ್ಕೊಂಡು ಬಂದಿದ್ದೀವಿ ಅದೆಲ್ಲ ಆತ್ಮನಲ್ಲಿ ಮೆತ್ಕೊಂಡಿದೆ. ಇಮಿಡಿಯೇಟ್ ಈಗ ಪರಮಾತ್ಮನ ನೆನಪಾಗಬೇಕಂದ್ರೆ ಅದು ಹೇಗಾಗುತ್ತೆ? ಪರಮಾತ್ಮನ ಅನುಭವ ಆಗಬೇಕಂದ್ರೆ ಅದು ಹೇಗಾಗುತ್ತೆ? ಯಾವತ್ತಾದರೂ ನಾವು ಅದ್ರ ಕಡೆ ಗಮನ ಕೊಟ್ಟಿದ್ದೀವಾ? ಕೊಟ್ಟಿಲ್ಲ. ಇವಾಗ ಪರಮಾತ್ಮ ಈಗ ಅಡುಗೆ ಚೆನ್ನಾಗಾಗಬೇಕಂದ್ರೆ ಏನು ಮಾಡ್ತೀವಿ? ಆ ಪಾತ್ರೆನ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿಬಿಟ್ಟು ಅದರಲ್ಲಿ ಹಾಲು ಕಾಯಿಸೋದೇನೋ ಮಾಡಿದ್ರೆ ಏನಾಗುತ್ತೆ? ಅಡುಗೆನೂ ಔಟ್ಕಮ್ಮು ಚೆನ್ನಾಗಿರುತ್ತೆ. ಈಗ ನಮ್ಮ ಕಥೆನೂ ಅದೇ ಆಗಿರೋದು. ನಾವು ಪರಮಾತ್ಮನ ಜೊತೆ ಮನಸ್ಸು ಜೋಡಿದ ತಕ್ಷಣ, ಜೋಡಣೆ ಮಾಡಿದ ತಕ್ಷಣ ಯೋಗ ಹತ್ತೋದಿಲ್ಲ, ನಮಗೆ ಪೇಷನ್ಸ್ ಇಲ್ಲ. ಈಗ ಇಷ್ಟು ಗಲೀಜು ಮೆತ್ತಿಸ್ಕೊಂಡಿರೋದು ಪರಮಾತ್ಮ. ಈಗ ನೀವೇ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ಸ್ನಾನ ಮಾಡಿಸಿ, ಬಿಸಿ ಬಿಸಿ ಸ್ನಾನ ಮಾಡಿಸಿ, ಒಳ್ಳೆ ವೈಟ್ ಡ್ರೆಸ್ ಹಾಕ್ಬಿಟ್ಟು ಶಾಲೆಗೆ ಕಳಿಸಿರ್ತೀರ. ಆ ಮಗು ಏನು ಮಾಡುತ್ತೆ? ಫುಲ್ಲು ಗಲೀಜು ಮಾಡ್ಕೊಂಡು ಬರುತ್ತೆ, ಆಟ ಆಡಿಕೊಂಡು ಮಣ್ಣು ಮೆತ್ತಿಸ್ಕೊಂಡು ಚೆನ್ನಾಗಿ ಬರುತ್ತೆ. ನೀವಿಲ್ಲಿ ಆಶ್ರಮಕ್ಕೆ ಹೋಗಬೇಕು ಅಂದರೆ ಬ್ರಹ್ಮಕುಮಾರಿ ಇದಕ್ಕೆ ಹೋಗಿ ಕ್ಲಾಸಿಗೆ ಹೋಗಬೇಕು, ನೀಟಾಗಿ ವೈಟ್ ಡ್ರೆಸ್ ಹಾಕೊಂಡು ರೆಡಿ ಇದ್ದೀರಾ. ನಿಮ್ಮ ಮಗು ಬಂದು ಬರುತ್ತೆ, ನೀವು ಹಂಗೆ ಪ್ರೀತಿಯಿಂದ ಅಪ್ಕೊಂಬಿಡ್ತೀರ ಅಲ್ವಾ? ಅಷ್ಟು ಗಲೀಜಾಗಿರ ಬಂದಿರುತ್ತೆ. ಆ ಮಗುನ ಫಸ್ಟ್ ಕ್ಲೀನ್ ಮಾಡ್ತೀರಾ ಇಲ್ಲ ಪ್ರೀತಿಯಿಂದ ಅಯ್ಯೋ ನನ್ನ ಮಗು ಅಂತ ಅಪ್ಕೊತೀರಾ?
ಫಸ್ಟ್ ಆ ಮಗುನ ಕ್ಲೀನ್ ಮಾಡ್ತೀರಲ್ವಾ, ಕರ್ಕೊಂಡೋಗಿ ನೀಟಾಗಿ ಸ್ನಾನ ಮಾಡಿಸಿ ಅದಕ್ಕೆ ಏನು ಬೇಕೋ ಅದನ್ನು ಹಾಕ್ಬಿಟ್ಟು ಆಮೇಲೆ ಮಡ್ಲಿಗೆ ತೊಗೊತೀರ. ಇಲ್ಲೂ ಸಹ ಅಷ್ಟೇ, ನಮ್ಮ ಮನಸ್ಸನ್ನ ಫಸ್ಟ್ ಪರಮಾತ್ಮನ ಜೊತೆ ಜೋಡಣೆ ಮಾಡಿದಾಗ ಕೆಲವು ಸಮಯ ಕನೆಕ್ಟ್ ಆಗೋದಿಲ್ಲ. ಯಾಕೆ? ಇಡೀ ದಿನದಲ್ಲಿ ಪರಮಾತ್ಮನ ಜೊತೆ ಜೋಡಣೆ ಆಗಿರಲ್ಲ ಒಂದು. ಎರಡನೇದು, ಇಷ್ಟು ದಿವಸ ನಾವು ಯಾವತ್ತೂ ಆ ಮನಸ್ಸನ್ನ ಕ್ಲೀನ್ ಮಾಡೋ ಕಡೆ ಗಮನವನ್ನು ಕೊಟ್ಟಿಲ್ಲ. ಯಾವಾಗ ನಾವು ಪರಮಾತ್ಮನ ಜೊತೆ ಜೋಡಣೆ ಮಾಡ್ತೀವಿ, ಮನಸ್ಸು ಎಲ್ಲೆಲ್ಲೋ ಹೋಗ್ತಾ ಇರುತ್ತೆ. ಪರವಾಗಿಲ್ಲ, ಹದಿನೈದು ಇಪ್ಪತ್ತು ನಿಮಿಷ ಮನಸ್ಸನ್ನ ಒಂದೇ ಕಡೆ ಕೂರಿಸ್ಬೇಕು. ಒಂದು ಪರಮಾತ್ಮ ಒಂದು ಫೈ ವೈಟ್ ಲೈಟ್ ಆಗಿದ್ದಾರೆ, ನನ್ನ ಮನಸ್ಸು ಒಂದು ವೈಟ್ ಲೈಟ್ ಆಗಿದೆ, ಆ ಮನಸ್ಸು ಹೋಗ್ಬಿಟ್ಟು ಪರಮಾತ್ಮನಲ್ಲಿ ಕೂತಿದೆ. ಒಂದು ಸ್ವಲ್ಪ ದಿವಸ ಈ ಏನೋ ಪ್ರಾಕ್ಟೀಸ್ ಮಾಡಬೇಕು. ಒಂದು ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಮಾಡ್ತಾ ಹೋದರೆ ಆಮೇಲೆ ಏನಾಗುತ್ತೆ, ಮನಸ್ಸು ಶಾಂತ ಆಗೋದು ನಿಮಗೆ ಗೊತ್ತಾಗುತ್ತೆ. ಯಾಕಾಗುತ್ತೆ? ಯಾಕಂದರೆ ಮನಸ್ಸಲ್ಲಿರುವಂತಹ ಗಲೀಜನ್ನು ಫಸ್ಟು ತಂದೆ ಏನು ಮಾಡ್ತಾರೆ, ಕ್ಲೀನ್ ಮಾಡ್ತಾರೆ. ಅದು ಕ್ಲೀನ್ ಆಗಿದ ತಕ್ಷಣ ಏನಾಗುತ್ತೆ, ಪರಮಾತ್ಮನ ಶಕ್ತಿ ಮನಸ್ಸಿನ ಮುಖಾಂತರ ಫ್ಲೋ ಆಗೋದು ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಸ್ವಲ್ಪ ಪೇಷನ್ಸ್ ಅನ್ನೋದು ಬೇಕಾಗುತ್ತೆ. ಈ ಕೂತಿದ ತಕ್ಷಣವೇ ಎಲ್ಲ ಆಗ್ಬಿಡ್ಬೇಕಂದ್ರೆ ಹೆಂಗಾಗುತ್ತೆ? ಅದಕ್ಕಂತ ಏನಾದರೂ ಒಂದು ಕರ್ಮ ಮಾಡಬೇಕಾಗುತ್ತಲ್ಲ. ಈಗ ಕೂತ್ಕೊಂಡೇ ಇದ್ದು ಚಿತ್ರಾನ್ನ ರೆಡಿ ಆಗಿಬಿಡ್ಬೇಕಂದ್ರೆ ಆಗುತ್ತಾ? ಇಲ್ಲ. ಚಿತ್ರಾನ್ನವನ್ನು ಏನು ಮಾಡಬೇಕಾಗುತ್ತೆ, ನಾವು ಅದಕ್ಕೆ ಒಂದು ಪ್ರೊಸೀಜರ್ ಮಾಡಿ ಅದಕ್ಕೆ ಏನೇನು ಬೇಕೋ ಐಟಮ್ಸ್ ತೊಗೊಂಬಂದು ಅದನ್ನು ತೊಳೆದು ಅದನ್ನು ಕಟ್ ಮಾಡಿ ಅದಕ್ಕೆ ಏನೇನು ಬೇಕೋ ಒಗ್ಗರಣೆ ಹಾಕೋಕ್ಕೆ ರೆಡಿ ಮಾಡಿಕೊಂಡು ಆಮೇಲೆ ಅದನ್ನು ಒಗ್ಗರಣೆ ಮಾಡಿ ಆಮೇಲೆ ಅನ್ನ ಈ ಸೈಡ್ ರೆಡಿ ಮಾಡಿಕೊಂಡು ಆಮೇಲೆ ಅನ್ನವನ್ನು ಕಲಸಿ ಉಪ್ಪು ಖಾರ ಏನು ಬೇಕೋ ಅದು ಕರೆಕ್ಟಾಗಿ ಹಾಕ್ದಾಗಲೇ ಏನಾಗುತ್ತೆ, ಚಿತ್ರಾನ್ನ ರೆಡಿ ಆಗುತ್ತೆ. ಅಷ್ಟು ಕರ್ಮ ಮಾಡಿದ್ದಕ್ಕೆ ಫಲ ಏನು, ಚಿತ್ರಾನ್ನ ನೀಟಾಗಿ ಬರುತ್ತೆ. ಆದರೆ ಆ ಚಿತ್ರಾನ್ನ ಮಾಡೋದಕ್ಕೆ ವಿಧಿವಿಧಾನ ಬೇಕಲ್ವಾ? ಚಿತ್ರಾನ್ನ ಮಾಡೋದಕ್ಕೆ ಕರ್ಮ ಮಾಡಬೇಕು, ಆದರೆ ಆ ಕರ್ಮ ಮಾಡೋದಕ್ಕೆ ವಿಧಿವಿಧಾನ ಬೇಕಲ್ವಾ? ಈಗ ನಾನು ಚಿತ್ರಾನ್ನ ಮಾಡ್ಬೇಕಂದ್ರೆ ಚಿತ್ರಾನ್ನ ಹೇಗೆ ಮಾಡಬೇಕಂತ ವಿಧಿವಿಧಾನ ಬೇಕು. ಚಿತ್ರಾನ್ನ ಮಾಡೋದು ಒಂದು ಕರ್ಮನೇ ಅಲ್ವಾ? ಕರ್ಮಗೆ ನಾವು ಸಾಧನ ಏನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ಅಥವಾ ಏನೇ ಒಂದು ಆತ್ಮ ತನ್ನ ಮನಸ್ಸನ್ನು ಯೂಸ್ ಮಾಡಿ ಅಥವಾ ತನ್ನ ಏನೇನು ಇಂದ್ರಿಯಗಳಿದೆ, ಸೂಕ್ಷ್ಮೇಂದ್ರಿಯಗಳಾಗಲಿ ಸ್ಥೂಲೇಂದ್ರಿಯಗಳಾಗಲಿ, ಅದನ್ನು ಉಪಯೋಗ ಮಾಡಿ ಏನೇ ಒಂದು ಮಾಡಿದ್ರು ಅದನ್ನು ಕರ್ಮ ಅಂತ ಹೇಳ್ತೀವಿ. ಅದು ಯೋಚನೆನೇ ಮಾಡ್ಬೋದು, ಏನೇ ಮಾಡಿದ್ರು ಅದೇನಾಗುತ್ತೆ, ಕರ್ಮ ಆಗುತ್ತೆ. ಈಗ ಚಿತ್ರಾನ್ನ ಮಾಡೋದಕ್ಕೆ ವಿಧಿವಿಧಾನ ಗೊತ್ತಿದ್ರೇ ಫೈನಲ್ ರಿಸಲ್ಟ್ ಏನಾಗುತ್ತೆ, ಚಿತ್ರಾನ್ನ ಬರುತ್ತೆ. ನಾವೀಗೇನು ಮಾಡ್ತೀವಿ ಗೊತ್ತಾ, ವಿಧಿವಿಧಾನನೇ ತಿಳ್ ತಿಳ್ಕೊಳ್ಳಲ್ಲ, ಹಂಗೆ ಬಾಬಾ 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 ಅಂತ ಹೇಳ್ತೀವಿ. ಕೊನೆಗೆ ಏನೂ ಅನುಭವ ಮಾಡಲ್ಲ, ಎದುರುಗಡೆ ಚೆನ್ನಾಗಿ ನಗ್ನಗ್ತಾ ಇರ್ತೀವಿ, ಒಳಗಡೆ ಕುದೀತಾ ಇರುತ್ತೆ. ಈ ರೀತಿ ನಾವು ಶೋ ಬದುಕು ಬದುಕ್ತಾ ಇದ್ವಿ. ಅದರಿಂದ ಪರಮಾತ್ಮನ ಜೊತೆ ಕನೆಕ್ಟ್ ಆಗಬೇಕು ಅಂದರೆ ಏನು ಮಾಡಬೇಕು ಅಂತ ವಿಧಾನವನ್ನು ತಂದೆ ಕೊಟ್ಟಿದ್ದಾರೆ. ಅದನ್ನು ನಾವು ಫಾಲೋ ಮಾಡಬೇಕು. ಕರೆಕ್ಟಾಗಿ ಅದನ್ನು ಧಾರಣೆ ಮಾಡಿದಾಗ ಏನಾಗುತ್ತೆ, ನಮ್ಮ ಸ್ಟೇಜು ನಿರ್ವಿಕಾರಿಯ ಸ್ಟೇಜು ತಲುಪ್ತಾ ಹೋಗುತ್ತೆ. ಯಾವಾಗ ನಮ್ಮಲ್ಲಿ ವಿಕಾರತನ ಬಿಟ್ಟು ಹೋಗ್ತಾ ಹೋಗುತ್ತೆ, ವಿಕಾರ ಯಾವಾಗ ಬಿಡುತ್ತೆ ಅಂದರೆ ನಾವು ನಿರ್ವಿಕಾರಿಯ ಜೊತೆ ಕನೆಕ್ಟ್ ಆದಾಗ.
ಈಗ ನಾವು ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ ಹೋದಾಗ ಫಸ್ಟ್ ಸ್ಟ್ಯಾಂಡರ್ಡ್ ಏನು ಓದಿರ್ತೀವಿ ಅದರಿಂದ ಡಿಸ್ಕನೆಕ್ಟ್ ಆಗ್ತೀವಿ, ಸೆಕೆಂಡ್ ಸ್ಟ್ಯಾಂಡರ್ಡ್ ಪೋರ್ಷನ್ಸ್ ಓದ್ತೀವಿ. ತರ್ಡ್ ಸ್ಟ್ಯಾಂಡರ್ಡ್ಗೆ ಹೋದಾಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಪೋರ್ಷನ್ಸಿಂದ ಡಿಸ್ಕನೆಕ್ಟ್ ಆಗ್ತೀವಿ, ತರ್ಡ್ ಸ್ಟ್ಯಾಂಡರ್ಡ್ ಹೋಗ್ತೀವಿ. ಈಗ ಅದನ್ನೇ ಇಟ್ಕೊಂಡಿರ್ತೀವಾ? ಇಲ್ಲ ಅಲ್ವಾ? ಈಗ ಕೆಲಸಕ್ಕೂ ಅಷ್ಟೇ, ಒಂದು ಕಡೆ ಕೆಲಸ ಮಾಡ್ತಾ ಇದ್ದೀವಿ ಅಂದರೆ ಆ ಕೆಲಸ ಮುಗೀತು, ಇನ್ನು ಬೇರೆ ಕಡೆ ಬೇರೆ ಪೋಸ್ಟು ಬೇರೆ ರೋಲ್ ಸಿಕ್ತಂದರೆ ಈ ಕೆಲಸದಿಂದ ಡಿಸ್ಕನೆಕ್ಟ್ ಆಗಿ ಆ ಕೆಲಸದ ಕಡೆ ಗಮನ ಇರುತ್ತೆ, ಈ ಕೆಲಸದ ಕಡೆ ಏನೋ ನಮಗೆ ಗಮನ ಬರೋದಿಲ್ಲ. ಅದೇ ರೀತಿ ಇಲ್ಲೂ ಅಷ್ಟೇ, ಇವಾಗ ನಾವು ನಿರ್ವಿಕಾರಿತನ ಕಡೆ ಅಂದರೆ ಪರಮಾತ್ಮನ ಕಡೆ ಗಮನ ಹರಿಸ್ತಾ ಹೋಗ್ತೀವಿ, ಆವಾಗ ವಿಕಾರಿ ಅನ್ನೋದು ಬಿಟ್ಟೋಗ್ತಾ ಹೋಗುತ್ತೆ. ಆದರೆ ನಾವೇನು ಗೊತ್ತಾ, ಫಸ್ಟ್ ಕೂತಿದ ತಕ್ಷಣವೇ ಆಗ್ಬಿಡ್ಬೇಕು, ಆ ರೀತಿ ಎಲ್ಲ ಆಗೋದಿಲ್ಲ. ಯಾಕಂದರೆ ಅಷ್ಟು ಮೆತ್ತಿಸ್ಕೊಂಡು ಬಂದಿದ್ದೀವಿ, ಬಟ್ಟೆ ಒಂದಷ್ಟು ಗಲೀಜಾಗಿದ್ರೆ ಇಷ್ಟೊತ್ತು ಉಜ್ಜಿ ನೆನೆಸಿ ಅದನ್ನು ಮಾಡಬೇಕಾಗುತ್ತೆ. ಪರಮಾತ್ಮ ನೀವು ಕೂತಿದ್ದ ಕಡೆನೇ ಇಷ್ಟನ್ನು ಮಾಡಿ ಅಂತ ಹೇಳಿದ್ರು ನಾವುಗಳು ಮಾಡೋದಿಲ್ಲ. ಅದರಿಂದ ಏನು ಹೇಳ್ತಿದ್ದಾರೆ, ಫಸ್ಟ್ ನಿಮ್ಮ ಮ ಏನಾಗಬೇಕು, ನಿರ್ವಿಕಾರಿಯ ಶಕ್ತಿಯನ್ನು ಹೆಚ್ಚಿಸ್ಕೊಬೇಕು. ಅದು ಹೆಚ್ಚಿಸ್ಕೊಂಡಾಗೆ ಏನಾಗುತ್ತೆ, ಸೂಕ್ಷ್ಮವತನದ ಅಥವಾ ಮೂಲವತನದ ಅನುಭವ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿ ಶ್ರೇಷ್ಠ ಭಾಗ್ಯವಂತರು ನೀವು ಮಕ್ಕಳು ಆಗಿ ಅಂತ ಹೇಳ್ತಾ ಇದ್ದಾರೆ. ಈಗ ಸೂಕ್ಷ್ಮವತನದಲ್ಲಿ ಬಾಪ್ದಾದ ಜೊತೆ ಮಾತಾಡಬೇಕಾದ್ರೆ ನಮಗೆ ಉತ್ತರ ಸಿಗಬೇಕಂದ್ರೆ ನಮ್ಮ ಮನಸ್ಸು ಅಷ್ಟು ಸ್ವಚ್ಛವಾಗಿರಬೇಕು. ಆದರೂ ಪಾಪ ಬಾಬಾ ಮುರಳಿ ಮುಖಾಂತರ ತನ್ನ ಮಕ್ಕಳಿಗೆ ಉತ್ತರವನ್ನು ಕೊಡ್ತಾ ಇರ್ತಾರೆ. ಮತ್ತು ಇನ್ನೊಂದೇನೆಂದರೆ ಪರಂಧಾಮ ಯಾವ ಸ್ಟೇಜು, ಶಾಂತ ಸ್ಟೇಜು. ಶಾಂತ ಸ್ಟೇಜ್ ಅನುಭವ ಮಾಡಬೇಕಂದ್ರೂ ಸಹ ನಾವು ನಿರ್ವಿಕಾರಿತಿಯ ಶಕ್ತಿಯನ್ನು ಹೆಚ್ಚಿಸ್ಕೊಬೇಕಾಗುತ್ತೆ. ಈ ರೀತಿ ಮೂರು ಸ್ಟೇಜನ್ನು ಅನುಭವ ಮಾಡುವಂತಹ ಯಾ ಏನು ಭಾಗ್ಯವಂತ ಮಕ್ಕಳಾಗಿ ಅಂತ ತಂದೆ, ಶ್ರೇಷ್ಠ ಭಾಗ್ಯವಂತ ಮಕ್ಕಳಾಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾವ ಮಕ್ಕಳ ಬಳಿ ನಿರ್ವಿಕಾರಿಯ ಶಕ್ತಿ ಇರುತ್ತೆ, ಬುದ್ಧಿಯೋಗ ಪೂರ್ತಿ ಸ್ವಚ್ಛ ಆಗಿರುತ್ತೆ. ನೋಡಿ, ಅದೇ ಹೇಳ್ತಿದ್ದಾರೆ, ನಿರ್ವಿಕಾರಿತನ ಯಾರಿಗಿರುತ್ತೆ ಅವ್ರಿಗೆ ಬುದ್ಧಿ ಸ್ವಚ್ಛ ಆಗಿರುತ್ತೆ. ಇಂತಹ ಭಾಗ್ಯವಾನ್ ಮಕ್ಕಳು ಸಹಜವಾಗಿ ಮೂರು ಲೋಕದಲ್ಲಿ ಪ್ರವಾಸ ಮಾಡ್ಬೋದು, ಅಷ್ಟು ಲೈಟಾಗಿ ಅವರು ಇರ್ತಾರೆ. ಸೂಕ್ಷ್ಮವತನದವರಿಗೆ ತಮ್ಮ ಸಂಕಲ್ಪ ತಲುಪೋದಿಕ್ಕೆ ಸಾಧ್ಯ. ಸರ್ವ ಸಂಬಂಧಗಳ ಸಾರ ಸೂಕ್ಷ್ಮ ನೆನಪಿನ ಅವಶ್ಯಕತೆ ಇದೆ ಅಂತ ತಂದೆ ಹೇಳ್ತಿದ್ದಾರೆ. ಏನೇ ಒಂದಿರ್ಬೋದು, ನಮ್ಮ ಸೂಕ್ಷ್ಮದಲ್ಲಿ ಅಂದರೆ ನಮ್ಮ ಮನಸ್ಸಿನಲ್ಲಿ, ಮನಸ್ಸು ಕಣ್ಣಿಗೆ ಕಾಣಿಸುತ್ತಾ ಕಾಣಿಸಲ್ಲ, ಅದು ಸೂಕ್ಷ್ಮದಲ್ಲಿ ಇರುತ್ತೆ, ಅಂದರೆ ಸೂಕ್ಷ್ಮ ಆಗಿದೆ. ಆ ಮನಸ್ಸನ್ನು ನಾವು, ಆ ಮನಸ್ಸಿನ ಸಂಕಲ್ಪನೇ ಏನಾಗುತ್ತೆ, ಎಲ್ಲ ಸಂಬಂಧಗಳಿಗೂ ತಲುಪೋದಿಕ್ಕೆ ಸಾರ ಆಗಿರುತ್ತೆ. ಇದೇ ಎಲ್ಲದಕ್ಕಿಂತ ಶಕ್ತಿಶಾಲಿ ತಂತಿಯಾಗಿದೆ. ಇದರ ಮಧ್ಯೆ ಮಾಯೆ ಹಸ್ತಕ್ಷೇಪ ಮಾಡೋದಿಲ್ಲ. ಅಂದರೆ ಯಾವಾಗ ನಾವು ನಮ್ಮ ಸಂಕಲ್ಪಗಳು ಸೂಕ್ಷ್ಮವತನವರೆಗೂ ತಲುಪಬೇಕಂದ್ರೆ ಸರ್ವ ಸಂಬಂಧಗಳ ಸಾರ ಏನಾಗಿದೆ? ಸೂಕ್ಷ್ಮ ನೆನಪಿನ ಆಗಿದೆ ಅಂತ. ಅಂದರೆ ಸೂಕ್ಷ್ಮ ನೆನಪಂದ್ರೆ ಏನು? ಮನಸ್ಸಿನಿಂದ ಪರಮಾತ್ಮನನ್ನು ನೆನಪು ಮಾಡೋದು. ಈ ಮನಸ್ಸಿನಿಂದ ಪರಮಾತ್ಮನನ್ನು ನೆನಪು ಮಾಡೋದೇ ಎಲ್ಲದಕ್ಕಿಂತ ಏನಾಗಿದೆ? ಶಕ್ತಿಶಾಲಿ ತಂತಿಯಾಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ನಾವು ಮನಸ್ಸಿನಿಂದ ತಂದೆಯನ್ನು ಸ್ಟ್ರಾಂಗ್ ಆಗಿ ನೆನಪು ಮಾಡಿದ್ರೆ ಇದರಲ್ಲಿ ಮಾಯೆ ಬಂದು ತೊಂದರೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಂದೆ ಕ್ಲಿಯರ್ ಆಗಿ ತಿಳಿಸ್ತಾ ಇದ್ದಾರೆ. ಅಂದರೆ ಸೂಕ್ಷ್ಮವತನದ ಸಂಭ್ರಮದ ಅನುಭವ ಮಾಡಲು ಸ್ವಯಂ ಅನ್ನು ನಿರ್ವಿಕಾರಿಯ ಶಕ್ತಿಯಿಂದ ಸಂಪನ್ನರಾಗಿ. ನಿರ್ವಿಕಾರಿಯ ಶಕ್ತಿಯಿಂದ ಸಂಪನ್ನರಾಗಬೇಕಂದ್ರೆ ಪರಮಾತ್ಮನನ್ನು ಪ್ರೀತಿಯಿಂದ ನೆನಪು ಮಾಡಬೇಕು. ಪ್ರೀತಿಯಿಂದ ನೆನಪು ಮಾಡಿದ್ರೆ ಮಾಯೆಯ ಹಸ್ತಕ್ಷೇಪ ಇರೋದಿಲ್ಲ. ಅವಾಗೇನಾಗುತ್ತೆ? ಮೂರು ಲೋಕದಲ್ಲಿ ನಾವು ಯಾವುದ್ರ ಬೇಕೋ ಅದರ ಅನುಭವ ಸೆಕೆಂಡ್ ಸೆಕೆಂಡಲ್ಲಿ ಟಕ್ ಟಕ್ ಅಂತ ನೆನಪು ಮಾಡ್ಬೋದು. ಆದರೆ ಇದು ಬಾಯಲ್ಲಿ ಹೇಳೋ ಅಷ್ಟು ಸುಲಭ ಅಲ್ಲ. ಇದಕ್ಕಂತ ಸ್ವಲ್ಪ ಟೈಮ್ ಕೊಟ್ಟು ಪ್ರಾಕ್ಟೀಸು ಮಾಡಬೇಕಾಗತ್ತೆ. ಸ್ಲೋಗನ್: ಯಾರೇ ವ್ಯಕ್ತಿ, ವಸ್ತು ಮತ್ತು ವೈಭವದ ಪ್ರತಿ ಆಕರ್ಷಿತರಾಗುವುದೆಂದರೆ ಜೊತೆಗಾರ ತಂದೆಗೆ ಸಂಕಲ್ಪದಿಂದ ವಿಚ್ಛೇದನ ಕೊಟ್ಟಾಗೆ. ಅಂದರೆ ನಾವೀಗ ಯಾರಾದರೂ ಒಂದು ವ್ಯಕ್ತಿ ಅಥವಾ ವಸ್ತು ಅಥವಾ ವೈಭವಗಳು ಯಾವುದಾದ್ರೂ ಒಂದು ಏನೇ ಒಂದು ವಸ್ತುಗಳಿರ್ಬೋದು, ಅದ್ರ ಪ್ರತಿ ನಾವು ಅಟ್ರಾಕ್ಟ್ ಆಗಿಬಿಟ್ವಿ ಅಂದರೆ ಏನಾಗುತ್ತೆ? ನಮ್ಮ ಸಂಕಲ್ಪಗಳು ಅದ್ರ ಪ್ರತಿನೇ ಇರುತ್ತೆ ಅಥವಾ ಆ ವ್ಯಕ್ತಿಯ ಪ್ರತಿನೇ ಇರುತ್ತೆ. ಇಲ್ಲಿ ತಂದೆನ ನಾವೇನು ಮಾಡಿಬಿಡ್ತೀವಿ? ದೂರ ಮಾಡಿಬಿಡ್ತೀವಿ. ಅನ್ ಈಗ ಆಯ್ತಂದ್ರೆ ಏನಾಯಿತು? ನಾವು ತಂದೆಯಿಂದ ತಂದೆಯನ್ನು ಸಂಕಲ್ಪದಿಂದ, ಅಂದರೆ ನಮ್ಮ ಸಂಕಲ್ಪಗಳು ಏನು ಮಾಡ್ತೀವಿ, ಮನಸ್ಸಿಂದ ನಾವು ವಿಚ್ಛೇದನೆಯನ್ನು ಕೊಟ್ಬಿಟ್ವಿ ಅಂದರೆ ಡಿವೋರ್ಸ್ ಮಾಡಿಬಿಟ್ವಿ ತಂದೆಗೆ ಅಂತ ಅರ್ಥ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಇಶಾರೆ ಆಗಿದೆ. ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿ. ಪವಿತ್ರತೆ ಏನಾಗಿದೆ? ಸಂಗಮಯುಗಿ ಬ್ರಾಹ್ಮಣರ ಮಹಾನ್ ಜೀವನದ ಮಹಾನತೆ ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಯಾಕೆ ಅಂದರೆ ಪವಿತ್ರತೆ ಅಂದರೆ ಏನು? ಒಂದು ಶರೀರದ ಪವಿತ್ರತೆ, ಇನ್ನೊಂದು ಮನಸ್ಸಿನ ಪವಿತ್ರತೆ. ಒಂದು ಸ್ಥೂಲ ಪವಿತ್ರತೆ, ಇನ್ನೊಂದು ಸೂಕ್ಷ್ಮ ಪವಿತ್ರತೆ. ಸೂಕ್ಷ್ಮ ಪವಿತ್ರತೆ ಅಂದರೆ ಏನು? ಈಗ ಮನಸ್ಸಿನಲ್ಲಿ ಏನೇನೆಲ್ಲ ಗಲೀಜಿರುತ್ತೆ ಅದೆಲ್ಲ ಕ್ಲೀನಾಗಿ ಮನಸ್ಸು ಸ್ವಚ್ಛವಾಗಿರುವಂಥದ್ದು, ಕ್ಲೀನಾಗಿ ಇರುವಂಥದ್ದು. ಆ ರೀತಿ ಕ್ಲೀನಾಗಿರೋದೇ ಏನಾಗಿದೆ? ಬ್ರಾಹ್ಮಣ ಜೀವನದ ಶ್ರೇಷ್ಠ ಶೃಂಗಾರ ಆಗಿದೆ. ಅದರಿಂದ ಹೇಗೆ ಸ್ಥೂಲ ಶರೀರದಲ್ಲಿ ವಿಶೇಷವಾಗಿ ಶ್ವಾಸ ನಡೆಯ ನಡೆಯೋದು ತುಂಬ ಅವಶ್ಯಕ ಅಲ್ವಾ? ಶ್ವಾಸ ಇಲ್ಲ ಅಂದರೆ ಏನಾಗುತ್ತೆ? ಜೀವನನೇ ಇಲ್ಲ, ನಮ್ಮ ಬದುಕು ಸ್ಟಾಪ್ ಆಗೋಗುತ್ತೆ. ಈ ಈ ರೀತಿ ಇಂತಹ ಬ್ರಾಹ್ಮಣ ಜೀವನದ ಶ್ವಾಸನೇ ಏನಾಗಿದೆ? ಪವಿತ್ರತೆ ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಪ್ಪತ್ತೊಂದು ಜನ್ಮಗಳ ಪ್ರಾರಬ್ಧದ ಆಧಾರ ಏನಾಗಿದೆ? ಅದಕ್ಕೆ ಫೌಂಡೇಶನ್ ಏನಾಗಿದೆ? ಬುಡಾಯಿ ಬುನಾದಿ ಏನಾಗಿದೆ? ಪವಿತ್ರತೆ ಆಗಿದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದಕ್ಕೆ ತಂದೆ ಏನು ಸ್ಲೋಗನ್ ಕೊಟ್ಟಿರೋದು? ಪವಿತ್ರರಾಗಿ ಯೋಗಿಗಳಾಗಿ ಅಂತ. ಅಚ್ಚಾ, ಓಂ ಶಾಂತಿ. ಯಾಕೆ ಪವಿತ್ರರಾಗಿ ಯೋಗಿಗಳಾಗಿ? ಪವಿತ್ರರಾದ್ರೇ ಯೋಗ ಯಥಾರ್ಥವಾಗಿ ನಮಗೆ ಅನುಭವ ಆಗೋದು. ಈಗ ಪವಿತ್ರ ಅಂದ್ರೇನು? ಕ್ಲೀನ್, ಸ್ವಚ್ಛತೆ, ಮನಸ್ಸಿನ ಸ್ವಚ್ಛತೆ ತುಂಬ ಇಂಪಾರ್ಟೆಂಟ್ ಪರಮಾತ್ಮನಿಗೆ ಹತ್ರ ಆಗಬೇಕಂದ್ರೆ. ಇಷ್ಟು ಮಾಡಿದ್ರೆ ನಾವು ಯೋಗಿಗಳು ಆಗ್ತೀವಿ, ನಿರಂತರ ಯೋಗಿಗಳು, ಸದಾ ಯೋಗಿಗಳು ಆಗ್ತೀವಿ. ಅಚ್ಚ, ಓಂ ಶಾಂತಿ. ನನ್ನ ಆತ್ಮ ನನ್ನ ಪ್ರೀತಿಯ ತಂದೆಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇನೆ. ನನ್ನ ತಂದೆ ಶಿವಬಾಬಾ, ಧನ್ಯವಾದಗಳು. ಇಂತಹ ಶ್ರೇಷ್ಠ ಜೀವನವನ್ನು ಕೊಟ್ಟು ಪ್ರತಿ ಹೆಜ್ಜೆಯಲ್ಲೂ ಜೊತೆಗಾರನಾಗಿ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ಅನುಭವ ಮಾಡಿಸುತ್ತಿರುವಂತಹ ನನ್ನ ತಂದೆ, ಪ್ರತಿ ಹೆಜ್ಜೆಯಲ್ಲೂ ಸುರಕ್ಷಾ ಕವಚವಾಗಿ ನಿಂತಿರುವಂತಹ ನನ್ನ ತಂದೆ, ನಿನಗೆ ತುಂಬು ಹೃದಯದ ಧನ್ಯವಾದಗಳು. ಅಚ್ಚ, ಓಂ ಶಾಂತಿ.